Welcome to wishful Aduge Mane.
Welcome to Wishful Aduge Mane. ನೋಡಶ, ಇವತ್ತು ನಾವು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ಮಾಡೋಣ. ತುಂಬ ಇಂಟ್ರೆಸ್ಟಿಂಗ್ ರೆಸಿಪಿ, ತುಂಬ ಎಲ್ಲರೂ ಇಷ್ಟಪಡುವಂಥ ರೆಸಿಪಿ. ಸೊ ನೋಡಿ, ಇಲ್ಲಿ ನಾನು ಉತ್ತರ ಕರ್ನಾಟಕದಂದರೆ ನಮ್ಮ ಅತ್ತೆ ಬರಬೇಕಾದ್ರೆ ಈ ಹೀರೆಕಾಯಿನ ತೊಗೊಂಡು ಬಂದಿದ್ದರು.
ಹಾಂ
ಸೊ ಇದು ಜವಾರಿ ಹೀರೆಕಾಯಿ. ನಿಮಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಹೀರೆಕಾಯಿ ಸಿಕ್ಕಿದ್ರೆ ಈ ಥರ ಹೀರೆಕಾಯಿನ ತಗೊಳ್ಳಿ, ಅಥವಾ ಇಷ್ಟು ಚಿಕ್ಕದಾಗಿ ಸಿಗಲ್ಲ ಅಂದ್ರೂ ಎಳೆ ಹೀರೆಕಾಯಿನ ಉದ್ದ ಇದ್ರೂ ತಗೋಬೋದು.
ಹಾಂ ಹಾಂ
ಸೊ ಇವಾಗ ಇದು ಹೀರೆಕಾಯಿನ ಆಶಾ ನಾವು ನೀಟಾಗಿ ವಾಶ್ ಮಾಡಿಕೊಂಡು ಒರೆಸ್ಕೊಂಡು ಇಟ್ಕೊಂಡಿದ್ವಲ್ಲ, ಸೊ ಇದ್ರ ಮೇಲ್ಗಡೆದು ನಾವು ಈ ಥರ ಸಿಪ್ಪೆನ ತಕ್ಕೊಳ್ಳೋಣ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮತ್ತು ಬೇಗನೆ ಆಗುವಂಥ ರೆಸಿಪಿ, ಮಕ್ಕಳಿಗೆ ಕಿ ಲಂಚ್ ಬಾಕ್ಸಿಗೂ ಆಗುವಂಥ ರೆಸಿಪಿ, ಆಫೀಸ್ಗೆ ಹೋಗೋರಿಗೂ ಇದು ಒಳ್ಳೆ ರೆಸಿಪಿ. ಸೊ ಈ ಥರ ನೀಟಾಗಿ ಎಲ್ಲ ಸಿಪ್ಪೆನ ನಾವು ಮೇಲ್ಗಡೆದು ತಕ್ಕೊಂಡು ಬರೋಣ.
ನೋಡಿ, ಎಲ್ಲದನ್ನು ಸಿಪ್ಪೆ ತಕ್ಕೊಂಬಂದಿದ್ದೀವಿ. ನೋಡಿ, ಹಿಂದೆ ಮುಂದೆ ಎರಡನ್ನೂ ತಕ್ಕೊಂಡು ಮಧ್ಯ ಭಾಗಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀವಿ.
ಮತ್ತು ಈ ಥರ ಕಟ್ ಮಾಡ್ಕೋಬೇಕು.
ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಮಸಾಲ ಚೆನ್ನಾಗಿ ಹೋಗುತ್ತಲ್ವ ಪ್ರತಿಭಾ?
ಹೌದು. ಸೊ ನೋಡಿ, ಒಂದು ಸ್ವಲ್ಪ ತಿಂದು ನೋಡಿ, ಯಾಕಂದರೆ ಹೀರೆಕಾಯಿ ಒಂದೊಂದು ಸರ್ತಿ ಕಹಿ ಬರುತ್ತೆ, ಇದು ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಎಲ್ಲದನ್ನು ನಾವು ಇದೇ ಥರ ಕಟ್ ಮಾಡ್ಕೊಂಡು ಬರಬೇಕು. ಸೊ ನೋಡಿ, ಎಲ್ಲದನ್ನು ನಾವು ಇದೇ ಥರ ಕಟ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಇದಕ್ಕೆ ಯಾವ ಥರ ಒಗ್ಗರಣೆ ಹಾಕೋದು ಅಂತ ನೋಡೋಣ.
ನೋಡಿ, ಇವಾಗ ಒಂದು ಬಾಣಲಿ ತಗೊಂಡಿದ್ದೀವಿ. ಆ ಬಾಣಲಿಗೆ ನಾವು ಕಟ್ ಮಾಡ್ಕೊಂಡಿರೋ ಹೀರೆಕಾಯಿನ ಸೇರಿಸ್ಕೊಳ್ತಾ ಇದ್ದೀವಿ.
ಫ್ಲೇಮನ್ನು ಹೈಯಲ್ಲಿ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವು ಚೆನ್ನಾಗಿ ಹುರ್ಕೋಬೇಕು ಆಶಾ.
ಎಣ್ಣೆ ಹಾಕ್ಬೇಕಾ ಪ್ರತಿಭಾ?
ಹೌದು, ಒಂದೇ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಇದನ್ನು ನಾವು ಹುರ್ಕೊಳ್ಳೋಣ. ಸೊ ಇದನ್ನು ಒಂದು ಸ್ವಲ್ಪ ಕೆಂಪದಾಗ ಆಗೋ ತನಕ ಹುರ್ಕೊಂಡು ಬರೋಣ. ಸೊ ನೋಡಿ, ಇದು ಇಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀವಲ್ಲ ಆಶಾ.
ಹ್ಞೂ
ಇವಾಗ ಫ್ಲೇಮನ್ನು ಆಫ್ ಮಾಡಿರೋದು. ಫ್ಲೇಮನ್ನು ಆಫ್ ಮಾಡಿ ಇದು ಹುರ್ಕೊಂಡಿರೋದನ್ನ ನಾವು ಒಂದು ತಟ್ಟೆಗೆ ತಕ್ಕೊಳ್ಳೋಣ. ನೋಡಿ, ಇದು ತಟ್ಟೆಗೆ ತಕೊಂಡಿರೋದನ್ನ ಇವಾಗ ಸದ್ಯಕ್ಕೆ ನಾವು ಪಕ್ಕಕ್ಕಿಟ್ಟು ಇಲ್ಲೊಂದು ಒಗ್ಗರಣೆನ ಮಾಡ್ಕೊಳ್ಳೋಣ. ಸೊ ನೋಡಿ, ಇವಾಗ ಅದೇ ಪ್ಯಾನಲ್ಲಿ ಇಲ್ಲಿ ನಾವು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗಿಲ್ಲ.
ನೋಡಿ, ಇವಾಗ ಎಣ್ಣೆ ಕಾದಿದೆ.
ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳೋಣ. ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿಬೇಕಾದ್ರೆ ಇಲ್ಲಿ ನಾನು ಕ್ರಷ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ.
ಒಂದು ಐದರಿಂದ ಆರು ಎಸಳು ತಗೊಂಡಿದೆ ಬೆಳ್ಳುಳ್ಳಿ.
ಹೌದು, ಇವಾಗ ಇಲ್ಲೊಂದು ಸ್ವಲ್ಪ ಕರಿಬೇವನ್ನ ಹಾಕೊಳ್ಳೋಣ. ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗೇನು ಹೀರೆಕಾಯಿನ ನಾವು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಆಶಾ, ಆ ಹೀರೆಕಾಯಿನ ಹಾಕೊಳ್ಳೋಣ. ಇದನ್ನ ಈ ಥರ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಳೋಣ.
ಇವಾಗ ಇದ್ರ ಒಳಗಡೆ ಏನೇನು ಮಸಾಲೆ ಹಾಕೋದು ಅಂತ ನೋಡೋಣ.
ಲೋ ಫ್ಲೇಮಲ್ಲಿಟ್ಟು ಮಸಾಲೆ ಹಾಕ್ಕೊಬೇಕಾ?
ಹೌದು, ಇಲ್ಲಾಂದರೆ ಮಸಾಲೆ ಸೀದೋಗುತ್ತೆ.
ಹಾಂ,
ಇಲ್ಲಿ ಒಂದು ಸ್ವಲ್ಪ ಅರ್ಶಿಣದ ಪುಡಿ, ಸ್ವಲ್ಪ ಕೆಂಪು ಖಾರದ ಪುಡಿ, ಇಲ್ಲಿ ಮಸಾಲೆ ಖಾರನ ಹಾಕೋತಾ ಇದ್ದೀನಿ, ಉತ್ತರ ಕರ್ನಾಟಕದ ಮಸಾಲೆ ಖಾರ. ಯಾಕಂದರೆ ಇವತ್ತು ನಾವು ಮಸ್ ಉತ್ತರ ಕರ್ನಾಟಕದ ರೆಸಿಪಿ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ. ಇಲ್ಲಿ ನಾನು ಹುರಿದಿರೋದು ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ಕಡಲೆ ಬೀಜದ ಪುಡಿ ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು. ಸೊ ನೋಡಿ, ಇದೊಂದು ಸ್ವಲ್ಪ ಹಾಕೊಳ್ಳೋಣ.
ಒಂದು ಸಣ್ಣ ಬೌಲ್ ಫುಲ್ ಹಾಕ್ಕೊಂಡಿದ್ಯಲ್ಲ?
ಹಾಂ ಹೌದು, ಒಂದು ಚಿಕ್ಕದ ಬೌಲಲ್ಲಿ ಒಂದು ಸ್ವಲ್ಪ ಹುಚ್ಚೆಳ್ಳದ ಪುಡಿನ ಹಾಕೊಳ್ಳೋಣ, ಸನ್ಫ್ಲವರ್ ಸೀಡ್ ಪೌಡರ್. ಇಷ್ಟನ್ನು ಹಾಕ್ಕೊಂಡು ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮ್ ಲೋ ಅಲ್ಲಿನೇ ಇದೆ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ ಆಶಾ.
ಹೌದು.
ಸೊ ಎಣ್ಗಾಯಿನ, ಹೀರೆಕಾಯಿ ಎಣ್ಗಾಯಿನ ನಾವು ಸಿಂಪಲ್ ಆಗಿ ಕ್ವಿಕ್ಕಾಗಿ ಈ ಥರನೂ ಮಾಡ್ಕೋಬಹುದು. ತುಂಬ ಈಸಿ ರೆಸಿಪಿ, ದಿಢೀರಂತ ಆಗೋವಂಥ ರೆಸಿಪಿ. ಸೊ ಇದೆಲ್ಲ ಮಿಕ್ಸ್ ಆಗಿದೆ ಅಲ್ಲ ಆಶಾ. ಇದಕ್ಕೆ ನಾವು ಬಿಸಿ ಬಿಸಿ ನೀರನ್ನು ಹಾಕೊಳ್ಳೋಣ.
ಹ್ಞೂ
ಸೊ ನೋಡಿ, ಒಂದು ಮೂರು ಕಪ್ಪದಷ್ಟು ಬಿಸಿ ನೀರನ್ನು ಹಾಕೊಳ್ಳೋಣ. ಸೊ ನೋಡಿ, ಇವಾಗ ಫ್ಲೇಮನ್ನು ಹಾಯಲ್ಲಿ ಇಟ್ಕೊಳ್ಳಿ. ಇನ್ನು ನಾವು ಇದಕ್ಕೆ ಉಪ್ಪು ಹಾಕೊಂಡಿಲ್ಲ ಆಶಾ, ಹಾಗಾಗಿ ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳಿ.
ಹಾಂ ಹಾಂ
ಇಲ್ಲಿ ಒಂದು ಸ್ವಲ್ಪ ಬೆಲ್ಲನ ಹಾಕೊಳ್ಳೋಣ. ಬೆಲ್ಲ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ಇದೆಲ್ಲನೂ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಆಶಾ, ಇದನ್ನು ನಾವು ಹೈ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಸ್ಕೋಬೇಕು.
ಲಿಡ್ಡನ್ನು ಕ್ಲೋಸ್ ಮಾಡಿ ಕುದಿಸ್ಕೊಬೇಕಾ ಹಾಗೇನಾ?
ಇಲ್ಲ, ಲಿಡ್ಡನ್ನು ಹಾಕ್ಬಿಟ್ಟು ನಾವು ಇದನ್ನು ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ. ಸೊ ನೋಡ ಆಶಾ, ಒಂದು ಐದು ನಿಮಿಷ ಆಗಿದೆ.
ನೋಡಿ, ಗ್ರೇವಿನೂ ತಿಕ್ಕಾಗ್ತಾ ಬರ್ತಾ ಇದೆ.
ಇದನ್ನ ಒಂದ್ಸರ್ತಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಕರೆಕ್ಟಾಗಿ ಕುದ್ದಿದೆ ಆಶಾ. ನೋಡಿ, ಇದನ್ನು ಹೀರೆಕಾಯಿನ ನಾವು ಒಂದು ಸ್ವಲ್ಪ ಪ್ರೆಸ್ ಮಾಡಿ ನೋಡಿದಾಗ ಕಟ್ಟಾಗುತ್ತೆ.
ಹಾಂ ಹಾಂ ಹಾಂ
ಸೊ ಇವಾಗ ಇನ್ನೂ ಜಾಸ್ತಿ ಕುದಿಸಿದ್ರೆ ಇನ್ನೂ ತುಂಬ ಜಾಸ್ತಿ ಸಾಫ್ಟ್ ಆಗುತ್ತೆ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡಿಕೊಂಡ್ರು ಅಂತ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಮ್ದು ಇದು ಹೀರೆಕಾಯಿ ಎಣ್ಗಾಯಿ ಎಷ್ಟು ಚೆನ್ನಾಗಿ ಇನ್ಸ್ಟಂಟಾಗಿ ಆಗಿದೆ. ನಾವು ಹೀರೆಕಾಯಿನ ಸ್ಟಫ್ ಮಾಡ್ಕೋಬೇಕು ಅಂತ ಏನಿಲ್ಲ, ನೀವು ಇದೇ ಥರನೂ ಮಾಡ್ಕೊಳ್ಳಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೀರೆಕಾಯಿ ಎಣ್ಗಾಯಿ ಟೇಸ್ಟೇ ಬರುತ್ತೆ, ಅದೇ ಫ್ಲೇವರ್ಗೆ ಬರುತ್ತೆ. ಸೊ ಇಲ್ಲ ನಮಗೆ ಇದು ಗ್ರೇವಿ ಇನ್ನೂ ತಿಕ್ಕಬೇಕಂದ್ರೆ ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಳಿ, ಅಥವಾ ಕಡಲೆ ಬೀಜದ ಪುಡಿ ಜಾಸ್ತಿ ಹಾಕ್ಕೊಳ್ಳಿ.
ಓಕೆ.
ಬಟ್ ಈ ಗ್ರೇವಿ ನಮ್ಗೆ ಕರೆಕ್ಟಾಗಿ ಆಗುತ್ತೆ, ಯಾಕಂದರೆ ನಾವು ಅನ್ನಕ್ಕೂ ಇದೇ ತಿಂತೀವಿ.
ಹ್ಞೂ
ಹಾಗಾಗಿ ಇದನ್ನು ನಾವು ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲಿ ನಾನು ಒಂದು ಚಿಕ್ಕದ ಬೌಲನ್ನು ತಗೊಂಡಿದ್ದೀನಿ. ಅದ್ರೊಳಗಡೆ ನಾವು ಮಾಡ್ಕೊಂಡ್ರು ಅಂತ ಹೀರೆಕಾಯಿ ಎಣ್ಗಾಯಿನ ಹಾಕೊಳ್ಳೋಣ. ತುಂಬ ಚೆನ್ನಾಗಿ ವಾಸನೆ ಬರ್ತಾ ಇದೆ, ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ. ಸೊ ಇವಾಗ ಈ ಎಣ್ಗಾಯಿನ ನೀವು ಬೇಕಂದರೆ ರೊಟ್ಟಿ ಜೊತೆ ತಿನ್ಬೋದು. ಜೋಳದ ರೊಟ್ಟಿ ಜೊತೆ ಅಂತೂ ತುಂಬ ಪರ್ಫೆಕ್ಟ್ ಕಾಂಬಿನೇಷನ್ ಇದೆ. ಈವನ್ ಚಪಾತಿಗೂ hundred percent perfect combination. So ಈ ರೊಟ್ಟಿ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇಟ್ಟು ಸಾಫ್ಟ್ ರೊಟ್ಟಿನ ಹೇಗೆ ಮಾಡೋದು ಅಂತ, ಇದ್ರ ಲಿಂಕ್ ಇದೊಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ನೀವು ಹೋಗ್ಬಿಟ್ಟು ಇದು ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ಆ ಲಿಂಕ್ ಮೇಲೆ ಪ್ರೆಸ್ ಮಾಡಿದರೆ ನಿಮಗೆ ಈ ವಿಡಿಯೋ ಸಿಗುತ್ತೆ.
ಸೊ ನೋಡಿ, ಇವಾಗ ಈ ಎಣ್ಗಾಯಿನ ಬರೀ ರೊಟ್ಟಿ, ಚಪಾತಿ, ದೋಸೆ ಜೊತೆ ಅಲ್ಲದೆ ಇದನ್ನು ನಾವು ಇವನ್ ಬಿಸಿ ಬಿಸಿ ಅನ್ನದ ಜೊತೆನೂ ತಿನ್ಕೋಬೋದು. ಅದನ್ನು ಯಾವ ಥರ ಅಂತ ತೋರಿಸ್ತೀನಿ.
ನೋಡಿ, ಬಿಸಿ ಬಿಸಿ ಅನ್ನ, ಉತ್ತರ ಕರ್ನಾಟಕದ ಹೀರೆಕಾಯಿ ಗ್ರೇವಿ, ಹೀರೆಕಾಯಿ ಎಣ್ಗಾಯಿ ಕೂಡ ಅನ್ಬೋದಲ್ಲ.
ಹೌದು, ಹೀರೆಕಾಯಿ ಎಣ್ಗಾಯಿ, ಹೀರೆಕಾಯಿ ಗ್ರೇವಿ. ಸೊ ಇದ್ರ ಮೇಲೆ ಬಿಸಿ ಬಿಸಿ ಅನ್ನದ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದ್ರ ಮೇಲ್ಗಡೆ ಈ ಥರ ಹೀರೆಕಾಯಿ ಗ್ರೇವಿ ಮತ್ತು ಹೀರೆಕಾಯಿ ಇಟ್ಕೊಂಡು ತಿಂದರೆ ಯಾವ ಥರ ಇರುತ್ತೆ ರುಚಿ ಅಂತ ನೀವೇ ಕಮೆಂಟ್ ಮೂಲಕ ತಿಳಿಸು ಹೇಳಿ ನಮಗೆ. ಸೊ ಇವಾಗ ಈ ರೆಸಿಪಿ ಪರ್ಫೆಕ್ಟಾಗಿ ಆಗಿದೆ. ಸೊ ಈ ನೋಡಿ, ಇದು ಒಂದು ಗ್ರೇವಿ ಮಾಡಿದರೆ ಸಾಕು ನಿಮಗೆ, ಅನ್ನಕ್ಕೂ ಆಗುತ್ತೆ, ರೊಟ್ಟಿಗಾಗುತ್ತೆ, ಚಪಾತಿಗಾಗುತ್ತೆ, ಇನ್ನೊಂದು ಸಾಂಬಾರು ಅಥವಾ ಪಲ್ಯ ಮಾಡೋ ಆಗುತ್ತೆ ಇಲ್ಲ. ಸೊ ಇವನ್ ನೀವು ಮೊಸರನ್ನದ ಜೊತೆ ಇದು ತುಂಬ ಪರ್ಫೆಕ್ಟ್ ಕಾಂಬಿನೇಷನ್ನು.
ಹ್ಞೂ
ತುಪ್ಪ ತಿನ್ನಲ್ಲ ನಾವು ಮೊಸರು ಅನ್ನದ ಜೊತೆ ಅಂದ್ರೂ ತುಂಬ ಸಖತ್ತಾಗಿರುತ್ತೆ. ಸೊ ನೋಡ ಆಶಾ, ಇದು ಉತ್ತರ ಕರ್ನಾಟಕ ರೆಸಿಪಿ ಹೇಗಾಗಿದೆ ಅಂತ.
ತುಂಬಾ ಟೇಸ್ಟಿಯಾಗಿದೆ, ಎಲ್ಲ ಮಸಾಲ ಕರೆಕ್ಟಾಗಿದೆ,
ಪರ್ಫೆಕ್ಟಾಗಿದೆಯಾ?
ಪರ್ಫೆಕ್ಟಾಗಿದೆ.
ಅನ್ನದ ಜೊತೆ ತಿಂದು ನೋಡಿ ಯಾವ ಥರ ಅನಿಸುತ್ತೆ ಅಂತ. ಇದ್ರ ಜೊತೆ ಒಂದು ಸ್ವಲ್ಪ ಹೀರೆಕಾಯಿನ ಕಟ್ ಮಾಡ್ಕೊಂಡು ತಿನ್ನು, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಹೀರೆಕಾಯಿ ಕೂಡ ನೀಟಾಗಿ ಕಟ್ಟಾಗ್ತಾಯಿದೆ,
ಸಾಫ್ಟ್ ಆಗಿದೆ ಅಲ್ಲ?
ತುಂಬಾ ಚೆನ್ನಾಗಿದೆ, ತುಂಬ ರುಚಿಯಾಗಿದೆ.
ಸೊ ನೋಡಿ, ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, Wishful Aduge Maneಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.
Thank you.